Bhairava news ಎಲ್ಲಾ ವೀಕ್ಷಕರಿಗೆ ಈ ನಿಮ್ಮ ಪೂರ್ಣಿಮಾ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ಪಟ್ಟಣದ ಶ್ರೀಕೋಟೆ ದುರ್ಗಾದೇವಿ ಮತ್ತು ಮಹರ್ಷಿ ಭಗೀರಥ ದೇವಸ್ಥಾನದ ಆವರಣದಲ್ಲಿ ಇಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ವತಿಯಿಂದ ರಟ್ಟಿಹಳ್ಳಿ ತಾಲೂಕು ಘಟಕದ ನೂತನ ಶಾಖೆ ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾಧ್ಯಕ್ಷರಾದ ಬಸವಂತಪ್ಪ ಹುಲ್ಲತಿಯವರು, ಸಮಾಜದಲ್ಲಿನ ಲೋಪದೋಷಗಳನ್ನು ಸರ್ಕಾರದ ಮುಂದಿಡಲು ಪತ್ರಿಕೆಯ ಪ್ರತಿಯೊಬ್ಬ ವರದಿಗಾರರಾಗಿದ್ದಾರೆ ಹಾಗೂ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾಲ್ಕನೇ ಅಂಗ ಎಂದು ಕರೆಸಿಕೊಂಡಿದೆ. ಪತ್ರಿಕಾ ರಂಗ ಅಂದರೆ ವರದಿಗಾರರ ಸಮಸ್ಯೆಗಳನ್ನು ಬಿಂಬಿಸಲು ಅಥವಾ ಸರ್ಕಾರದ ಮೇಲೆ ಗಮನ ತರಲು ಒಂದು ಸಂಘಟನೆ ಅವಶ್ಯಕತೆ ಇದೆ. ವರದಿಗಾರರ ಸಮಸ್ಯೆಗಳಿಗೆ ಸ್ಪಂದಿಸಲು ಕಾರ್ಯನಿರತ ಪತ್ರಕರ್ತರ ಸಂಘದ ಧ್ವನಿ ಮುಂದಾಗಿದೆ. ಆ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲಿ ಸಕ್ರಿಯವಾಗಿದೆ ಎಂದು ಹೇಳಿದರು.
ರಟ್ಟಿಹಳ್ಳಿ ತಾಲೂಕು ಪತ್ರಕರ್ತ ಸಂಘದ ನೂತನ ಅಧ್ಯಕ್ಷರಾಗಿ ಆದೇಶ ಪತ್ರ ಸ್ವೀಕರಿಸಿದ್ದ ಶಿವಕುಮಾರ್ ಉಪ್ಪಾರ್ ರವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ನಮ್ಮ ಎಲ್ಲಾ ಪತ್ರಕರ್ತರಿಗೆ ಹಾಗೂ ಪತ್ರಿಕಾ ವಿತರಕರಿಗೆ ಸಮಾಜದಲ್ಲಿ ಅನೇಕ ರೀತಿಯ ತೊಂದರೆಯಾಗುತ್ತಿದೆ ಮತ್ತು ಪ್ರತಿದಿನ ಅವರ ಮೇಲೆ ಅನೇಕ ರೀತಿಯ ಹಲ್ಲೆಗಳು ನಡೆಯುತ್ತಿದೆ ಹಾಗೂ ಟೀಕೆ, ಟಿಪ್ಪಣಿ, ಅವಮಾನಗಳು ಇವುಗಳಿಂದ ರಕ್ಷಿಸುವುದಲ್ಲದೆ ಹಾಗೂ ಸರ್ಕಾರದಿಂದ ನಮ್ಮ ಪತ್ರಕರ್ತರಿಗೆ ಯಾವುದೇ ರೀತಿಯ ಸಹಾಯ ಇದುವರೆಗೂ ಸಿಗುತ್ತಿಲ್ಲ ಹಾಗೂ ಉಚಿತ ಬಸ್ ಪಾಸ್, ನಿವೇಶನ ಸಹಿತ ವಸತಿಯೊಂದಿಗೆ ಆರೋಗ್ಯ ವಿಮೆ ಮತ್ತು ಅವರ ಪಿಂಚಣಿ ಸೌಲಭ್ಯಗಳು ಮತ್ತು ಅವರ ಮಕ್ಕಳಿಗೆ ಉನ್ನತ ವಿದ್ಯಾಭ್ಯಾಸಕ್ಕೆ ಸ್ಕಾಲರ್ಶಿಪ್ ಹಾಗೂ ಅವರ ಮಕ್ಕಳ ಮದುವೆಗೆ ಮದುವೆ ಸಹಾಯಧನ, ಹೀಗೆ ಅನೇಕ ಸೌಲಭ್ಯಗಳು ಸಿಗಬೇಕಾದ್ರೆ ನಮ್ಮ ತಾಲೂಕಿಗೆ ಸಂಘಟನೆಯಾಗಬೇಕಿತ್ತು. ಅದರಂತೆ ನಮ್ಮ ಎಲ್ಲಾ ಪತ್ರಕರ್ತರಿಗೆ ಅನುಕೂಲ ಮಾಡಲು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ನಮ್ಮ ತಾಲೂಕಿನಲ್ಲಿ ಆಗಿರುವುದು, ಅದರ ಅಧ್ಯಕ್ಷರನ್ನಾಗಿ ತಾವೆಲ್ಲರೂ ನನ್ನನ್ನ ಆಯ್ಕೆ ಮಾಡಿರುವುದು ನನಗೆ ತುಂಬಾ ಸಂತೋಷವಾಗಿದೆ. ನಾನು ಇನ್ನು ಮುಂದೆ ನಮ್ಮ ಎಲ್ಲಾ ಪತ್ರಕರ್ತರಿಗೆ ಹಾಗೂ ಪತ್ರಿಕಾ ವಿತರಕರಿಗೆ ಸಮಾಜದಲ್ಲಿ ಹಾಗೂ ಯಾವುದೇ ಇಲಾಖೆಗಳಿಂದ ಹಲ್ಲೆ, ದಬ್ಬಾಳಿಕೆ, ಬೆದರಿಕೆ, ಅಪಮಾನವಾದಾಗ ಅದನ್ನು ಎದುರಿಸಲು ನಾನು ಸದಾ ಸಿದ್ಧನಿರುತ್ತೇನೆ. ಪ್ರತಿ ಪತ್ರಕರ್ತರು ಸಹಾಯಕ್ಕೆ ಬರುತ್ತೇನೆ ಮತ್ತು ಸರ್ಕಾರದಿಂದ ಅನೇಕ ಸವಲತ್ತುಗಳು ಪಡೆದುಕೊಳ್ಳಲು ನಾವು ರಾಜ್ಯಾದ್ಯಂತ ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮುಖಾಂತರವಾಗಲಿ ಅಥವಾ ಮನವಿ ಮುಖಾಂತರವಾಗಲಿ ನಮ್ಮ ಎಲ್ಲಾ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಲು ನಮ್ಮ ಭಾಗದಿಂದ ನಾನೇ ಮುಂದಾಳತ್ವ ವಹಿಸುತ್ತೇನೆ. ನಮ್ಮ ಸಂಘಟನೆ ಮೂಲಕ ಪತ್ರಕರ್ತರಿಗೆ ಕುಟುಂಬ ರಕ್ಷಾ ನಿಧಿ ಸಂಗ್ರಹ ಸ್ಥಾಪಿಸಿ ಅದರಿಂದ ನಮ್ಮಲ್ಲಿ ಇರುವ ಯಾರೇ ಪತ್ರಕರ್ತರು ಆರ್ಥಿಕವಾಗಿ ತುಂಬಾ ತೊಂದರೆಯಲ್ಲಿದ್ದರೆ ಅವರಿಗೆ ನಮ್ಮ ಸಂಘದ ಮೂಲಕ ಆರ್ಥಿಕ ನೆರವು ನೀಡಲು ಪ್ರಯತ್ನಿಸುವೆ. ಪ್ರತಿಯೊಬ್ಬ ಕಷ್ಟದಲ್ಲಿ ಇರುವ ಪತ್ರಕರ್ತರಿಗೆ ಹಾಗೂ ವಿತರಕರ ಕುಟುಂಬದ ಸದಸ್ಯರಿಗೆ ಮತ್ತು ಅವರ ಮಕ್ಕಳಿಗೆ ಉನ್ನತ ಶಿಕ್ಷಣಗೋಸ್ಕರ ಸರ್ಕಾರದಿಂದ ಅನೇಕ ಯೋಜನೆಗಳನ್ನು ದೊರಕಿಸಿಕೊಡುತ್ತೇನೆ ಎಂದರು. ರಟ್ಟಿಹಳ್ಳಿ ತಾಲೂಕು ಸಂಘದ ಉಪಾಧ್ಯಕ್ಷರಾಗಿ ಆದೇಶ ಪತ್ರ ಪಡೆದ ವಿನಾಯಕ್ ಭೀಮಪ್ಪನವರು ಮಾತನಾಡಿ, ಪತ್ರಕರ್ತರು ಎಂದರೆ ಸಮಾಜದಲ್ಲಿ ಒಂದು ಸುಂದರ ಸಾಮಾನ್ಯ ಶಿಲ್ಪಿ ಇದ್ದ ಹಾಗೆ. ಅದಕ್ಕೆ ನಾನು ಒಂದು ಕತೆ ಹೇಳುತ್ತೇನೆ ಎಂದು ಹೇಳಿದ್ರು. ಒಬ್ಬ ಶಿಲ್ಪಿಯು 3 ಗೊಂಬೆಗಳನ್ನ ಮಾಡಿದ್ದ. ಅದರಲ್ಲಿ ಒಂದು ಗೊಂಬೆಗೆ ಕಿವಿಯಲ್ಲಿ ತಂತಿ ಹಾಕಿದ್ರೆ ಇನ್ನೊಂದು ಕಿವಿಯಲ್ಲಿ ಹೊರಬರ್ತಿತ್ತು. ಎರಡನೇ ಗೊಂಬೆ ಕಿವಿಯಲ್ಲಿ ತಂತಿ ಹಾಕಿದ್ರೆ ಅದು ಬಾಯಿ ಮುಖಾಂತರ ತಂತಿಯು ಹೊರಗೆ ಬರ್ತಿತ್ತು. ಅದೇ ರೀತಿ ಮೂರನೇ ಗೊಂಬೆಗೆ ಕಿವಿಯಲ್ಲಿ ತಂತಿ ಹಾಕಿದ್ರೆ ಅದು ಹೊಟ್ಟೆ ಒಳಗೆ ಹೋಗಿ ಸೇರುತ್ತಿತ್ತು. ಆಗ ಯಾವ ಗೊಂಬೆಗೆ ಹೆಚ್ಚಿನ ಬೆಲೆ ಅಂತ ಕೇಳಿದ್ರೆ ಅದು ಮೂರನೇ ಗೊಂಬೆಗೆ. ಅದು ಹೇಗೆ ಅಂದ್ರೆ, ಒಬ್ಬ ಪತ್ರಕರ್ತ ಎಷ್ಟೇ ಕಷ್ಟ ಬಂದ್ರೂ ಮತ್ತು ಯಾವುದೇ ವಿಷಯವನ್ನ ಹೊಟ್ಟೆಯಲ್ಲಿ ಹಾಕಿಕೊಂಡಿರುತ್ತಾನೆ. ಸಮಾಜದ ಏಳಿಗೆಗಾಗಿ ಹಗಲಿರುಳು ಯೋಚಿಸ್ತಾ ಇರುತ್ತಾನೆ. ಹಾಗಾಗಿ ಮೂರನೇ ಗೊಂಬೆಗೆ ಹೇಗೆ ಬೆಲೆ ಹೆಚ್ಚಿದೆಯೋ ಅದೇ ರೀತಿ ಒಬ್ಬ ಸಮಾಜದಲ್ಲಿ ಒಬ್ಬ ಉತ್ತಮ ಪತ್ರಕರ್ತರಿಗೂ ಬೆಲೆ ಜಾಸ್ತಿ ಇದೆ ಎಂದು ಒಂದು ಕತೆ ಹೇಳುವ ಮುಖಾಂತರ ತಿಳಿಸಿದ್ರು. ರಟ್ಟಿಹಳ್ಳಿ ತಾಲೂಕ್ ಸಂಘದ ಕಾರ್ಯದರ್ಶಿಯಾಗಿ ಸಂತೋಷ್ ಕುಮಾರ್ ಪವಾರ್ ಮತ್ತು ಖಜಾಂಚಿಯವರಾಗಿ ಯಲ್ಲಪ್ಪ ಮರಾಠೆ ಅವರನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹಾವೇರಿ ಜಿಲ್ಲಾ ಪತ್ರಕರ್ತ ಸಂಘದ ಜಿಲ್ಲಾ ಖಜಾಂಚಿಗಳಾದ ಚಂದ್ರು ಮುಳಗುಂದ ಹಾಗೂ ಬ್ಯಾಡಗಿ ತಾಲೂಕ್ ಸಂಘದ ಖಜಾಂಚಿಯವರಾದ ಸಂತೋಷ್ ತೋಪದ್ ಮತ್ತು ಪತ್ರಕರ್ತರ ಸಂಘದ ಸದಸ್ಯರಾದ ಬಸವರಾಜ್ ಎನ್ಎಚ್, ನಾಗರಾಜ್ ಉಪ್ಪಾರ್, ಮೊಹಮ್ಮದ್ ಯೂಸೆಫ್ ಸೈಕಲ್ಗಾರ್, ರವೀಂದ್ರ ಸಾಳೋಂಕೆ, ವೀರೇಶ್ ಯೇಶಪ್ಪನವರ್, ನಾಗರಾಜ್ ಜಿಎಸ್, ರಾಜು ಉಪ್ಪಾರ್, ಕಲಂದರ್ ಯಲೇದಹಳ್ಳಿ ಮತ್ತು ಗಣ್ಯ ವರ್ತಕರು ಶಂಬಣ್ಣ ಗೋಳಪ್ಪನವರ್ ಹಾಗೂ ಸಂಘದ ಸದಸ್ಯರು, ಗ್ರಾಮದ ಮುಖಂಡರು ಹಾಗೂ ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ನಂತರ ಸಂಘದ ಅಧ್ಯಕ್ಷರು ಹಾಗೂ ಸರ್ವ ಪದಾಧಿಕಾರಿಗಳು ಸೇರಿ ರಟ್ಟಿಹಳ್ಳಿ ಪಟ್ಟಣದ ಕಬ್ಬಿಣ ಕಂತಿಮಠದ ಶ್ರೀ ಶಿವಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ಆಶೀರ್ವಾದ ಪಡೆಯುವ ಮುಖಾಂತರ ರಟ್ಟಿಹಳ್ಳಿಯ ತಹಸೀಲ್ದಾರ್ ಕಚೇರಿಗೆ ಹೋಗಿ ಅಲ್ಲಿ ಉಪ ತಹಸೀಲ್ದಾರರಾದ ಗಣೇಶ್ ಕಟ್ಟಿಮನಿರವರಿಗೆ ಮತ್ತು ರಟ್ಟಿಹಳ್ಳಿ ಪೊಲೀಸ್ ಠಾಣೆಯ ಪಿಎಸ್ಐ ರಮೇಶ್ ಪಿಎಸ್ ರವರನ್ನು ಹಾಗೂ ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿಗಳಾದ ಸಂತೋಷ್ ಕುಮಾರ್ ಚಂದ್ರಿಕೇರ್ ರವರನ್ನು ಹಾಗೂ ತಾಲೂಕಿನ ಅನೇಕ ಇಲಾಖೆಯ ಅಧಿಕಾರಿಗಳನ್ನು ಭೇಟಿ ಮಾಡಿ ಸಂಘಟನೆ ರಚನೆಯಾದ ಬಗ್ಗೆ ಮತ್ತು ಇತರೆ ವಿಷಯಗಳನ್ನು ತಿಳಿಸಿ ಬರಲಾಯಿತು.
ನಾವು ಎಲ್ಲ ಸರ್ಕಾರದಿಂದ ಏನೇನು ಸವಲತ್ತುಗಳು ಸಿಗಬೇಕು ಅದು ಸಿಗೋ ಹಾಗೆ ಮಾಡಬೇಕಂತ ಹೇಳಿ ನಮ್ಮ ಮೇನು ಉದ್ದೇಶ ಆಗಿದೆ. ಅದೇ ರೀತಿ ನಮ್ಮ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ಪ್ರತಿ ಮನೆಗೂ ಸುದ್ದಿ ಮೂಡಿಸ್ತಾ ಅಂತ ಪ್ರತಿಯೊಂದು ಯುವಕರು ಪತ್ರಿಕೆ ವಿತರಣಕಾರರಾಗಿ ಅವರು ಮನೆ ಮನೆಗೆ ಪತ್ರಿಕೆಗಳನ್ನ ಆಯ್ತು, ಸುದ್ದಿನ ಆಯ್ತು ಕೊಡ್ತಾ ಇದ್ದಾರೆ. ಅವ್ರಿಗೂ ಸಹ ನಾವು ಈ ವರ್ಷದಲ್ಲಿ ಪ್ರತಿಯೊಬ್ಬರಿಗೆ ನಿವೇಶನ ಸಮೇತ ಮನೆಯನ್ನು ಕಟ್ಟಿಸ್ಕೊಡ್ಬೇಕು ಸರ್ಕಾರದ ಉಚಿತವಾಗಿ ಅಂತೇಳಿ ನನ್ನ ಉದ್ದೇಶ ಆಗಿದೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಬಡವರಿಗೆ ಐತಲ್ಲ ನಮ್ಮ ಪತ್ರಿಕೆ ಮುಖಾಂತರ ನಿಮ್ಗೆ ಏನೇನು ಸವಲತ್ತುಗಳು ಸಿಗಬೇಕಂತೇಳಿ ನಾವು ದೊರಕಿಸಿಕೊಡ್ಬೇಕಂತೇಳಿ ನಾವು ಪಣ ತೊಟ್ಟಿದ್ದು. ಅದೇ ರೀತಿ ಪ್ರತಿಯೊಬ್ಬರಿಗೂ ನಮ್ಮ
ಸರಿಪಡಿಸ್ತಾ ಇದ್ದೇವೆ. ಹಾಗಾಗಿ ನಮ್ಮ ತಾಲೂಕಿಗೆ ಏನಾದರೂ ಸರ್ಕಾರದಿಂದ ಸವಲತ್ತುಗಳು ಬೇಕಾದರೆ ಜಿಲ್ಲಾ ಅಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರೇ ಬಂಗ್ಲೆಯವರಿಗೆಲ್ಲ ಹೇಳಿ ನಮ್ಮ ಸ್ಪಂದನೆ ಮಾಡಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪತ್ರಕರ್ತರು ನೋಡಕ್ ಚೆನ್ನಾಗಿ ಕಾಣ್ತಾ ಇದ್ದೀವಿ, ಪತ್ರಕರ್ತರು ನೋಡಕ್ ಚೆನ್ನಾಗಿ ಕಾಣ್ತಾ ಇದ್ದೀವಿ.
ಅಲ್ಲೇ ಅದರೊಳಗೆ ನಾವು ಹೋಗ್ಬೋದಿತ್ತಲ್ಲ. ಈ ಎಲ್ಲ ಮೂಲಭೂತ ಒಂದು ವಿಚಾರವನ್ನು ಮಾಡಿದಾಗ ನಮಗೆ ಈ ಸಂಘಟನೆ ಅವಶ್ಯ ಇದೆ. ಯಾಕೆ ಅವಶ್ಯ ಇದೆ? ಈ ಸಂಘಟನೆ ಹುಟ್ಟಿ ಕೇವಲ 3 ವರ್ಷ ಆಗಿದೆ. ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಕೇವಲ 3 ವರ್ಷದಲ್ಲಿ ಹುಟ್ಟಿ ಇಡೀ ರಾಜ್ಯಾದ್ಯಂತ ಸಂಘಟನೆ ಆಗ್ತಾ ಇದೆ. ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಈ ಸಂಘಟನೆ ಆಗ್ತಾ ಇದೆ. ಇದ್ರ ಉದ್ದೇಶ ಇಷ್ಟೇ, ಹಲವಾರು ಒಂದು ನೂರಾರು ವರ್ಷಗಳಿಂದ ಪತ್ರಕರ್ತರ ಸಂಘಟನೆಗಳು ಈ ರಾಜ್ಯದಲ್ಲಿ ಇವೆ, ಬಹಳಷ್ಟು ಸಂಘಟನೆಗಳಿವೆ.
ಇದಾಗಿತ್ತು ಭೈರವ ನ್ಯೂಸ್.